ನಟರಾಜ್ ಅವರ ಒಂದು ವ್ಯಕ್ತಿತ್ವ ಅಂಥದ್ದು. ನಾನು ಲಂಕೇಶ್ ಪತ್ರಿಕೆ ಓದುಗ, ಅವಾಗಲಿಂದಲೂ ನಾನು ಅವರು ಕೂಡ ಅವರ ಆರ್ಟಿಕಲನ್ನು ಬರೀತಾ ಇದ್ರು. ಇವತ್ತು ಪ್ರಜಾವಾಣಿಯಲ್ಲಿ ಬರ್ತಕ್ಕಂಥ ಆರ್ಟಿಕಲನ್ನು ನಾನು ಮೊದಲನೇ ಓದೋದು, ನಾನು ಮೊದಲನೇ ಓದುಗ. ಹಾಗೆ ಅಂತ ಇರ್ತದೆ. ಸಾಮಾಜಿಕವಾಗಿ ರಾಜಕಾರಣಿಗಳು ಇವತ್ತೇನಾದರೂ ಇಂದಿನ ಪ್ರಸ್ತುತ ಸ್ಥಿತಿಯನ್ನ ಅಥಾರಿಟೇಟಿವ್ ಆಗಿ ಮಾತನಾಡಬಲ್ಲ ಒಬ್ಬ ವ್ಯಕ್ತಿ ಅಂತ ಅಂದ್ರೆ ಅದು ನಟರಾಜ್ ಹುಳಿಯಾರ್ ಅಂದ್ರೆ ಬಹುಶಃ ಉತ್ಪ್ರೇಕ್ಷೆ ಆಗಲ್ಲ. ಅಂತ ಒಂದು ಘನ ವ್ಯಕ್ತಿತ್ವದ ವ್ಯಕ್ತಿ ಮಾತನಾಡುವ ಇದನ್ನು ಇಟ್ಕೊಂಡೇ ಬಹುಶಃ ನೀವು ಇಷ್ಟು ಜನ ಇಲ್ಲಿ ಬಂದು ಸೇರಿರ್ಬೋದು ಅಂತಲೂ ನನ್ನ ಒಂದು ಅಂದಾಜು. ಇವತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲರನ್ನು ಕುರಿತು ನಾನು ಒಂದು ಸ್ವಾಗತವನ್ನ ಬಯಸಬೇಕಾಗಿದೆ. ಶ್ರೀಯುತ ನಟರಾಜರವರು, ಈ ಅಗಾಧ ಅನುಭವವುಳ್ಳ ನಟರಾಜ್ ಅವರು ಇಂಥ ವಿಚಾರವನ್ನ ಅದ್ಭುತವಾಗಿ ಮಾತನಾಡ್ತಾರೆ. ಅಷ್ಟೇ ಪ್ರಸ್ತುತವಾಗಿರುತ್ತೆ ಅವರ ಮಾತುಗಳು. ಅಂಥ ಮಾತುಗಳನ್ನು ಆಡ್ಲಿಕ್ಕೆ ಬಂದಿರತಕ್ಕಂಥ ನಟರಾಜ್ ಅವ್ರನ್ನ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ತುಂಬ ಹೃದಯದಿಂದ ನಾನು ಸ್ವಾಗತ ಬಯಸ್ತೇನೆ.
Sir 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 camera ನೋಡಿ ಸರ್. Sir sir.
ಇನ್ನು ನಮ್ಮ ಭಾಷಾ ಭಾರತಿ ಪ್ರಾಧಿಕಾರದ ಅಧ್ಯಕ್ಷರು ಅತ್ಯಂತ ಸರಳ ವ್ಯಕ್ತಿತ್ವದವರು, ಯಾವಾಗಲೂ ಕಡಿಮೆ ಮಾತಾಡಿ ಕಡಿಮೆ ಮಾತಾಡಿ ಅಂತ ಹೇಳ್ತಾರೆ. ನನ್ನ ಕೈಲಿ ಆಗಲ್ಲ, ಬಹಳ ಸಲ ಪ್ರಯತ್ನ ಮಾಡ್ತೀನಿ, ಆದರೂ ಕಡಿಮೆ ಮಾತಾಡೋದಕ್ಕಾಗಲ್ಲ. ಇವತ್ತು ಕಡಿಮೆ ಮಾತಾಡ್ತೀನಿ. ಹಾಗಾಗಿ ಮಾತನಾಡೋ ವಿಚಾರಗಳು ಬೇಕಾದಷ್ಟೇ, ನಾವು ಮುಖ್ಯವಾಗಿ ಪ್ರಾಧಾನ್ಯತೆ ಕೊಡಬೇಕಾದ್ರೆ ನಮ್ಮ ಅತಿಥಿಗಳಿಗೆ, ಆದ್ರಿಂದ ನಾನು ಕಡಿಮೆ ಮಾತಾಡ್ತೇನೆ. ಅವ್ರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಇನ್ನು ನಮ್ಮ ಕಾರ್ಯದರ್ಶಿಗಳು ನಮ್ಮ ಎಲ್ಲ ಸಹಕಾರ ಕೊಡ್ತಾರೆ. ಈಶ್ವರ್ ಮಿರ್ಜಿ, ಕುಮಾರಿ ಕು ಮಿರ್ಜಿ ಅವರು ಇದ್ದಾರೆ, ಅವ್ರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ. ನಮ್ಮ ಸಹ ಸಂಚಾಲಕರಾದಂಥ ಡಾಕ್ಟರ್ ಚಿತ್ತೇ ಪೂಜಾರ್ ಅವರು ಪ್ರಾಸ್ತಾವಿಕ ಮಾತುಗಳನ್ನು ಆಡಲಿದ್ದಾರೆ. ಅವ್ರಿಗೂ ಕೂಡ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಸಾಮಾನ್ಯವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬರುವಂತಹ ವ್ಯಕ್ತಿಗಳು ಸಾಮಾನ್ಯರಲ್ಲ, ಘನ ವಿದ್ವಾಂಸರು ಇರ್ತಾರೆ, ಸಾಹಿತಿಗಳಿರ್ತಾರೆ, ಆಮೇಲೆ ಸಂಶೋಧನಾ ವಿದ್ಯಾರ್ಥಿಗಳಿರ್ತಾರೆ. ಇವರೆಲ್ಲರೂ ಕೂಡ ಉಪಯುಕ್ತ ಮಾಹಿತಿಗಳನ್ನು ನಮಗೆ ಕೊಡಬೇಕು ಅನ್ನೋದು ನಮ್ಮ ಆಕಾಂಕ್ಷೆ. ಯಾಕೆಂತ ನಮ್ಮ ಉದ್ದೇಶನೇ ಅದು, ಎಲ್ಲ ಒಳ್ಳೆಯ ವಿಚಾರಗಳು ಎಲ್ಲ ಕಡೆಯಿಂದಲೂ ಹರಿದು ಬರಲಿ, ಇಲ್ಲಿಂದ ಒಳ್ಳೆಯ ವಿಚಾರ ಎಲ್ಲ ಕಡೆಗೂ ಹರಿದು ಹೋಗಲಿ ಎನ್ನುವ ಇದು ಅನುವಾದದ ಉದ್ದೇಶವೂ ಹಾಗೇನೆ. ಸಾಂಸ್ಕೃತಿಕವಾಗಿ ಮತ್ತು ಸಾಮಾಜಿಕವಾಗಿ ನಮ್ಮ ದೋಷಗಳೇನಿದೆ ಅದನ್ನು ತಿದ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅನುವಾದದ ಒಂದು ಪರಿಕಲ್ಪನೆ. ಹಾಗಾಗಿ ಅಂತಹ ಒಂದು ಸಂದರ್ಭದಲ್ಲಿ ಬಹಳ ಜನ ವಿದ್ವಾಂಸರು ಬರ್ತಾರೆ. ಇವತ್ತು ಕೂಡ ಕರಿಗೌಡ ಬೀಚ್ನಳ್ಳಿಯವರು ಬಹಳ ದೊಡ್ಡ ವಿದ್ವಾಂಸರು, ಡಾಕ್ಟರ್ ಮಂಜುನಾಥ್ ಅವರು, ಜೈರಾಮ್ ಅವರು, ಸುಬ್ರಹ್ಮಣ್ಯ ಸ್ವಾಮಿಯವರು, ಡಾಕ್ಟರ್ ಶ್ರೀನಿವಾಸ್ ಅವರು ಹಾಗೂ ಸಂಶೋಧನಾ ವಿದ್ಯಾರ್ಥಿಗಳು, ಸ್ನಾತಕೋತ್ತರ ವಿದ್ಯಾರ್ಥಿಗಳು ಮತ್ತು NSD ವಿದ್ಯಾರ್ಥಿಗಳು ಇವತ್ತು ತುಂಬ ನೀವು ಅವಾಗವಾಗ ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಮೆರಗನ್ನ ಈತಾ ಇದ್ದೀರಿ. ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಆಭಾರಿಯಾಗಿದ್ದೇನೆ. ಹೀಗೆ ನಾನು ಮತ್ತೆ ಯಾರನ್ನಾದರೂ ಬಿಟ್ಟಿದ್ರೆ ಅವ್ರನ್ನೂ ಕೂಡ ಸ್ವಾಗತವನ್ನ ಕೋರ್ತಾ ನನ್ನ ಮಾತುಗಳನ್ನು ಮುಗಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋಣ. ಇವಾಗ ನಾಡಗೀತೆ.